ಇನ್ನು ಇವತ್ತಿನ ಆಫರ್ ಏನ್ ಗೊತ್ತಾ? ಆಷಾಢ ಸೇಲ್ ಆಫರ್ ಮತ್ತೆ ವರಮಹಾಲಕ್ಷ್ಮಿ ಸ್ಪೆಷಲ್ ಆಫರ್ ಅಲ್ಲಿ ನಾವು ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರೀಸ್, ಸೆಲ್ಫ್ ಕಲರ್ ಇರುವಂತ ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರೀಸ್ಗೆ ನಾವು ಆಫ್ ವೈಟ್ ಅಲ್ಲಿ ಇರುವಂತ ಎಂಬ್ರಾಯ್ಡರಿ ವರ್ಕ್ ಇರುವಂತ ಬ್ಲೌಸ್ ಪೀಸಸ್ ನ COMBO OFFER ಅಲ್ಲಿ ನಾವು ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಪ್ರೈಸ್ ಅಂತೂ ತುಂಬಾ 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 ರೀಸನಬಲ್ ಇದೆ. ಸೊ ಅದಕ್ಕೋಸ್ಕರ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನಿಮ್ಗೆ ಯಾವ್ದು ಬೇಕೋ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನು ಗೊತ್ತಾ? ಆಕ್ಚುಲಿ ಇವತ್ತು ನಾವು ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ಕೊಟ್ಟು, ಇದೆಲ್ಲ ಸೆಲ್ಫ್ ಕಲರ್ ಅಲ್ಲಿ ಇರುವಂತ ಸ್ಯಾರಿ. ಈ ಒಂದು ಸ್ಯಾರಿಗೆ ಆಕ್ಚುಲಿ ಎಂಬ್ರಾಯ್ಡ್ರಿ ವರ್ಕ್ ಇರುವಂತ, ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಇರುವಂತ, ಆಫ್ ವೈಟ್ ಅಲ್ಲಿ ತುಂಬಾ ಫೇಮಸ್ ಇರುವಂತ ಬ್ಲೌಸ್ ಪೀಸ್ ನ ಕೂಡ ನಾವು ಕೊಡ್ತಾ ಇದೀವಿ. Sari plus blouse combo offer ಅಲ್ಲಿ ನಾವು ಕೊಡ್ತಾ ಇದೀವಿ. ಈ ಒಂದು ಆಷಾಢ ಸೇಲ್ ಮತ್ತೆ ಆ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಈ ಒಂದು ಆಫರ್ ನ ಕೊಡ್ತಾ ಇದೀವಿ. ಕಾಂಬೋ ಆಫರ್ ಅಲ್ಲಿ ಪ್ರೈಸ್ ಎಷ್ಟು ಗೊತ್ತಾ? Only triple nine. Only triple ನೈನ್ಗೆ ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ ಎಂಬ್ರಾಯ್ಡ್ರಿ ವರ್ಕ್ ಇರುವಂತ ಆಫ್ ವೈಟ್ ಬ್ಲೌಸ್ ಮತ್ತೆ ಸ್ಯಾರಿ ನಿಮಗೆ ಕಾಂಬೋ ಅಲ್ಲಿ ಸಿಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ತ್ರಿಬಲ್ ನೈನ್ ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಇನ್ನ ನಾನು ವೇರ್ ಮಾಡಿರುವಂತ ಸ್ಯಾರಿ ನೋಡೋಣ ಬನ್ನಿ. ಎಷ್ಟು ಬ್ಯೂಟಿಫುಲ್ ಆಗಿರುವಂತ ನೋಡಿ, ಇದೆಲ್ಲ ಇದು ಸ್ಕೈ ಬ್ಲೂ ಅಲ್ಲಿ ಅವೈಲಬಲ್ ಇದೆ, ಮ್ಯಾಂಗೋ ಬಾರ್ಡರ್ ಅಲ್ಲಿ ಅವೈಲಬಲ್ ಇದೆ. ನಾನು ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ ನೋಡಿ. ಮ್ಯಾಂಗೋ ಬಾರ್ಡರು ತುಂಬಾ ಚೆನ್ನಾಗಿದೆ. ಈ ಒಂದು ಬಾರ್ಡರ್ ಅಂತೂ ಪ್ಯೂರ್ ಅಲ್ಲಿ ತುಂಬಾ ಹಿಟ್ ಆಗಿರುವಂತ ಬಾರ್ಡರ್ ಅಂತ ಹೇಳ್ಬೋದು. ಕೆ ಎಸ್ ಐ ಸಿಲಿ ಒಂದು ಬಾರ್ಡರ್ ಬರುತ್ತೆ, ಮತ್ತೆ ಕ್ರೇಪ್ ಸಿಲ್ಕ್ ಅಲ್ಲೂ ಈ ಒಂದು ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ, ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ. ತುಂಬಾ ರೀಸನಬಲ್ ಪ್ರೈಸ್ಗೆ ನಿಮಗೆ ಕಾಂಬೋ ಆಫರ್ ಅಲ್ಲಿ ಸಿಗ್ತಾ ಇದೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ಈ ಒಂದು ಸ್ಯಾರಿಗೂ ಕೂಡ ರನ್ನಿಂಗ್ ಬ್ಲೌಸ್ ಬರುತ್ತೆ. ನೀವು ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬಹುದು. ನಾವು ನಿಮಗೆ ಕಾಂಬೋ ಆಫರ್ ಅಲ್ಲಿ ಈ ಒಂದು ಆಫ್ ವೈಟ್ ಅಲ್ಲಿ ಇರುವಂತ ನೋಡಿ, ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಆಕ್ಚುಲಿ ಓವರ್ ಆಲ್ ಬ್ಲೌಸ್ಗೆ ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ನೋಡಿ. ತಾನಲ್ಲಿ ಕಟ್ ಮಾಡಿಸಿರೋದು ಇದು ತುಂಬಾ ದೊಡ್ಡದಾಗಿ ಬರುತ್ತೆ. ಒನ್ ಮೈ ಒನ್ ಮೀಟರ್ ಇರುತ್ತೆ ಈ ಒಂದು ಬ್ಲೌಸ್ ಪೀಸು. ನೋಡಿ, ನಾನು ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ. ಫುಲ್ ಬ್ಲೌಸು ಆಕ್ಚುಲಿ ನೋಡಿ ಈ ರೀತಿ ಬುಟಾಸ್ ಬರುತ್ತೆ, ಮತ್ತೆ ಸ್ಲೀವ್ಗೆ ನಿಮ್ಗೆ ಈ ರೀತಿ ಎಂಬ್ರಾಯ್ಡ್ರಿ ಕಟ್ ವರ್ಕ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಬ್ಲೌಸು, ತುಂಬಾ ಟ್ರೆಂಡಿಂಗ್ ಇರುವಂತ ಬ್ಲೌಸ್. ಈ ಒಂದು ಬ್ಲೌಸ್ ಇದ್ಬಿಟ್ಟು ನೀವು ಎಷ್ಟೊಂದು ಸ್ಯಾರಿಗೆ ಮ್ಯಾಚ್ ಮಾಡ್ಬೋದು.
ಒಂದು ಫಿಫ್ಟೀನ್ ಟ್ವೆಂಟಿ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಬೋದು ಅಂತಲೇ ಹೇಳ್ಬೋದು ಈ ಒಂದು ಬ್ಲೌಸ್ ಇದ್ಬಿಟ್ರೆ. ಸೊ ಈ ಒಂದು ಬ್ಲೌಸ್ನ ಒಂದು ಕಂಪಲ್ಸರಿ ನಮ್ಮ ವಾರ್ಡ್ರಾಪಲ್ಲಿ ಇದ್ದರೆ ನಮ್ಮ ಹೆಣ್ಮಕ್ಳಿಗೆ ಟೆನ್ಷನ್ ಕಮ್ಮಿ ಆಗುತ್ತೆ ಅಂತಲೇ ನಾನು ಹೇಳ್ಬೋದು. ಸಡನ್ನಾಗಿ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಪಟ್ ಅಂತ ಈ ಒಂದು ಬ್ಲೌಸ್ ಎತ್ಕೊಂಡ್ಬಿಟ್ಟು ಯಾವ ಸೀರೆ ಬೇಕಾದರೂ ಉಟ್ಕೊಂಡು ಹೋಗ್ಬೋದು. ಆ ರೀತಿಯಾಗಿರುವಂಥ ಬ್ಲೌಸ್ ಓನ್ಲಿ ತ್ರಿಬಲ್ ನೈನ್ಗೆ ನಿಮಗೆ ಸ್ಯಾರಿ ಪ್ಲಸ್ ಬ್ಲೌಸ್. ನೋಡಿ, ಈ ಒಂದು ಬ್ಲೌಸ್ ನಾನು ಆ್ಯಕ್ಚುಲಿ ಈಗ ವೈಟ್ ಬ್ಲೌಸೇ ವೇರ್ ಮಾಡಿದ್ದೀನಿ, ಬಟ್ ಈ ಒಂದು ಬ್ಲೌಸ್ ಅಲ್ಲ, ಇದು ನಾನು ಬೇರೆ ಬ್ಲೌಸು. ನೋಡಿ, ನಿಮಗೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಇದು ವೇರ್ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಇದರಲ್ಲಿ ಯಾವುದೇ ರೀತಿ ಶೈನ್ ಇಲ್ಲ, ಜಸ್ಟ್ ನನ್ನ ಹತ್ರ ಯಾವ್ದಿತ್ತು ಅದನ್ನು ನಾನು ವೇರ್ ಮಾಡಿದ್ದೀನಿ. ಬಟ್ ಇದನ್ನ ಏನಾದರೂ ವೇರ್ ಮಾಡಿದ್ರೆ ನೋಡಿ, ಈ ಒಂದು ಎಂಬ್ರಾಯ್ಡ್ರಿ ವರ್ಕು ಎಲ್ಲ ಇರೋದಕ್ಕೆ ನಿಮಗೆ ಗೋಲ್ಡನ್ ಝರಿ ಕೂಡ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. Only triple nine plus shipping ಆಗುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ನೆವಿ ಬ್ಲೂ ಕಲರಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ. ಇದು ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ, ಕಲರ್ಸ್ ಮಾತ್ರ ಚೇಂಜ್. ಒಂದು ನೆವಿ ಬ್ಲೂ ಅಲ್ಲಿ ಅವೈಲಬಲ್ ಇದೆ. ಲಿಮಿಟೆಡ್ ಸ್ಟಾಕ್ ಇದೆ, ಪದೇ ಪದೇ ರಿಸ್ಟಾಕ್ ಮಾಡ್ಸೋದಕ್ಕೂ ಕೂಡ ಸಿಗಲ್ಲ. ಹೈಲಿ ಡಿಮ್ಯಾಂಡ್ ಇರುವಂಥ ಸ್ಯಾರೀಸ್ ಅಂತ ಹೇಳ್ಬೋದು. Sarees plus blouse piece combo offer. ಈ ಒಂದು ಸ್ಯಾರಿಗೆ ಪಲ್ಲು ನೋಡಿ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬರುತ್ತೋ ಚಿಟ್ ಪಲ್ಲು ಸೇಮ್ ಇದೇ ರೀತಿ ಬರುತ್ತೆ. ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಕಾಪಿ ಮಾಡಿರುವಂಥ ಸ್ಯಾರಿ, ಸೇಮ್ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ. ಇನ್ನು ಇದಕ್ಕೂ ಕೂಡ ರನ್ನಿಂಗ್ ಬ್ಲೌಸ್ ಬಂದಿರುತ್ತೆ. ಬೇಕಿದ್ರೆ ನೀವು ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಅಂತಂದರೆ ನಾವೇ ನಿಮಗೆ ಕಾಂಬೋ ಆಫರಲ್ಲಿ ಈ ಒಂದು ಬ್ಲೌಸ್ ಪೀಸ್ನ ಕೊಡ್ತಾ ಇದ್ದೀವಿ. ನಾನು ನಿಮಗೆ ಹಿಂಗೆ ಇಟ್ಟು ತೋರಿಸ್ತೀನಿ ನೋಡಿ, ಈ ನಮ್ಮ ಹತ್ರ ಇರುವಂಥ ಎಲ್ಲ ಸ್ಯಾರೀಸ್ಗೂ ಕೂಡ ಈ ಒಂದು ಬ್ಲೌಸ್ ಪೀಸ್ ಎಷ್ಟು ನೀಟಾಗಿ ಮ್ಯಾಚ್ ಆಗ್ತಿದೆ ಅಂತ ನಿಮಗೆ ಐಡಿಯಾ ಬರಲಿ ಅಂತ ನಾನು ನಿಮಗೆ ಜೊತೆಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಕಾಂಬೋ ಆಫರಲ್ಲಿ only triple nine plus shipping ಆಗುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಎಷ್ಟು ಸೂಪರ್ ಆಗಿರುವಂಥ ಬಾಟಲ್ ಗ್ರೀನು. ಬಾಟಲ್ ಗ್ರೀನ್ಗೆ ಈ ಬ್ಲೌಸ್ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇದು ನೋಡಿ, ಏನು ಸಖತ್ತಾಗಿ ಟ್ರೆಡಿಷ್ನಲ್ ಲುಕ್ ಕೊಡ್ತಿದೆ ನೋಡ್ರಿ, ಸಖತ್ತಾಗಿದೆ ಕಣ್ರಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಓನ್ಲಿ ತ್ರಿಬಲ್ ನೈನ್ಗೆ ನಿಮಗೆ ಕಾಮ್ ಕಾಂಬೋ ಆಫರಲ್ಲಿ ನಾವು ಈ ಒಂದು ಆಷಾಢ ಸೇಲ್ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಈ ಒಂದು ಆಫರ್ನ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಒಂದು ಸ್ಯಾರಿ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ ಪಲ್ಲು, ರನ್ನಿಂಗ್ ಬ್ಲೌಸ್ ಬರುತ್ತೆ. ಬೇಕಿದ್ರೆ ನೀವು ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಅಂತಂದರೆ ಕಾಂಬೋ ಆಫರಲ್ಲಿ ಬರುವಂಥ ಬ್ಲೌಸ್ನ ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ನಿಮಗೆ ಎಷ್ಟೊಂದು ಯೂಸ್ಫುಲ್ ಆಗುತ್ತೆ ಗೊತ್ತಾ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಕಲರ್ಸ್ ಅಂತೂ ನೋಡಿ, ನಾನು ನಿಮ್ಗೆ ಎಲ್ಲ ಕಲರ್ಸ್ಗೂ ಇಟ್ಟು ತೋರಿಸ್ತೀನಿ. ಇನ್ನು ಪೇಸ್ಟಲ್ ಕಲರ್ಸ್, ಪೇಸ್ಟಲ್ಸ್ ಕಲರ್ಸ್ಗೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಆಫ್ ವೈಟ್ ಬ್ಲೌಸು ನೋಡಿ ಇಟ್ಟು ತೋರಿಸ್ತೀನಿ, ಏನು ಸಖತ್ತಾಗಿದೆ ಅಲ್ಲ ಆಫ್ ವೈಟಲ್ಲಿರುವಂಥ ಬ್ಲೌಸು. ಪೇಸ್ಟಲ್ ಶೇಡ್ಗೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಖತ್ತಾಗಿದೆ. ಒಟ್ ಒಟ್ನಲ್ಲಿ ಹೇಳ್ತಾ ಇದ್ರೆ ನನಗೆ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಚೆನ್ನಾಗಿ ಕಾಣಿಸ್ತಿದ್ರೆ ನೋಡಬೇಕು ಅಂತ ಅನಿಸುತ್ತೆ ಅಲ್ವಾ. ಚೆನ್ನಾಗಿಲ್ಲ ಅಂತಂದರೆ ಅಯ್ಯೋ ಇದು ಬೇಡ ಅಂತ, ಅದೆಷ್ಟು ಕಾಸ್ಟ್ಲಿ ಸ್ಯಾರಿ ಆಗಿದ್ರು ನಮ್ಗೆ ಇಷ್ಟ ಆಗಲ್ಲ. ಬಟ್ ರೀಸನಬಲ್ ಪ್ರೈಸ್ಗೆ ನೋಡಿ, ಇದು ಇದಕ್ಕೆ ವೇರ್ ಮಾಡಿದ್ರೆ ನೋಡಿ ಎಷ್ಟು ಡೀಸೆಂಟಾಗಿ ಕಾಣಿಸುತ್ತೆ ಅಂತ, ಸಕ್ಕತ್ತಾಗಿರುವಂಥ ಕಲರ್ಸು. ಇನ್ನು ಈ ಒಂದು ಕಲರು ಆ್ಯಕ್ಚುಲಿ ಲೈಟ್ ಪಿಂಕಲ್ಲಿದೆ, ಲೈಟ್ ಪಿಂಕ್ ಶೇಡು ನೀವು ನೋಡ್ತಾ ಇರ್ಬೋದು. ಲೈಟ್ ಆನಿಯನ್ ಪಿಂಕ್ ಅಂತಲೇ ಹೇಳ್ಬೋದು, ಮತ್ತು ಪಿಂಕ್ ಆನಿಯನ್ ಪಿಂಕ್ ಮಿಕ್ಸ್. ನಿಮ್ಗೆ ಎಕ್ಸಾಕ್ಟ್ ಯಾವ ಕಲರ್ ಕಾಣಿಸ್ತಿದ್ಯೋ ಅದೇ colour. Just triple nine plus shipping ಆಗುತ್ತೆ. ಸ್ಯಾರಿ ಪ್ಲಸ್ ಬ್ಲೌಸ್ ಕಾಂಬೋ ಆಫರಲ್ಲಿ ನಿಮಗೆ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಲ್ಯಾವೆಂಡರ್ ಕಲರ್. ಇದಕ್ಕೂ ಅಷ್ಟೇ ಬ್ಲೌಸ್ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂದರೆ ನೀವು ನೋಡ್ತಾ ಇದ್ರೆ ನಿಜ ಕಳೆದೋಗ್ತೀರಾ, ಅಷ್ಟು ಸಖತ್ತಾಗಿದೆ ನೋಡಿ. ಈ ಒಂದು ಸ್ಯಾರಿಗೆ ಈ ಒಂದು ಬ್ಲೌಸು, ಬ್ಲೌಸ್ ಅಂತೂ ನಿಮಗೆ ಆಲ್ಮೋಸ್ಟ್ ಎಷ್ಟು ದಪ್ಪ ಇರೋರು ಆರಾಮ್ಸೆ ಸ್ಟಿಚ್ ಮಾಡಿಸ್ಕೋಬೋದು. ಯಾಕಂದರೆ ತಾನು ಇದು ಪನ್ನ ಅಲ್ಲಿ ಕಟ್ ಮಾಡಿರೋದು, ಇದು ಯಾವುದು ಕೂಡ ಬ್ಲೌಸ್ ಪೀಸೇ ಸಪ್ರೇಟ್ ಅಲ್ಲ. ಒನ್ ಮೀಟರ್ಗಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಒನ್ ಪಾಯಿಂಟ್ ಒನ್ ಮೀಟರ್ ಅಂತಲೇ ಹೇಳ್ಬೋದು, ಅಷ್ಟು ಚ ಇರುತ್ತೆ. ಯಾಕಂದರೆ ಅಂದರೆ ತಾನ್ ಅಂತ ಅಂದರೆ ಈಗ ಪನ್ನಾದಲ್ಲಿ ಉದ್ದ ಬರುತ್ತೆ, ಉದ್ದ ಬರೋದ್ರಿಂದ ನಿಮಗೆ ದೊಡ್ಡದಾಗೆ ಬರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದಕ್ಕೂ ಅಷ್ಟು ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಲ್ವಾ, ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಕಲೆಕ್ಷನ್ಸು. ಬ್ಲೌಸು ಅಷ್ಟೇ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಬ್ಲೌಸ್ದು ಅಷ್ಟೇ. ಈ ಒಂದು ಬ್ಲೌಸ್ ಅಂತೂ ತುಂಬ ಹೈ ಡಿಮ್ಯಾಂಡಲ್ಲಿ ಎಲ್ಲರೂ ಕೇಳ್ತಾ ಇದ್ರು, ಸೊ ಅದಕ್ಕೋಸ್ಕರ ತರಿಸಿದೀವಿ ನಾವು. ಈ ಒಂದು ಸ್ಯಾರೀಸ್ಗೆ ಕಾಂಬೋ ಆಫರ್ ಕೂಡ ನಾವೇ ಮಿಕ್ಸ್ ಮ್ಯಾಚ್ ಮಾಡಿ ಕೊಡ್ತಾ ಇರೋದು. ಇದಕ್ಕೆ ಆ್ಯಕ್ಚುಲಿ ಯಾವುದು ಬ್ಲೌಸ್ ಬಂದಿಲ್ಲ, ನಾವೇ ಕೊಡ್ತಾ ಇರೋದು ಕಾಂಬೋ ಆಫರ್ನ ಮ್ಯಾಚ್ ಮಾಡಿಬಿಟ್ಟು ಯಾವ ರೀತಿ ಇರುತ್ತೆ ಅಂತ. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ನೀವೇ ನೋಡಿದ್ರಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ವಾ. ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತು ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತಲೇ ಹೇಳ್ಬೋದು. ಇನ್ನು ಹಳುಬ್ರೆಲ್ಲ ತುಂಬ ಚೆನ್ನಾಗಿ ಬುಕ್ಕಿಂಗ್ ಮಾಡ್ಕೋತಾ ಇದ್ದೀರಾ. ಈಗ ಹೊಸಬ್ರಿಗೆ ಡೌಟ್ ಇರುತ್ತೆ ಅಲ್ವಾ, ಇವ್ರದ್ದು ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಇದೆ, ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ. ನೀವು ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತಲೇ ಹೇಳ್ಬೋದು. ಯಾಕೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಬೇಕಿದ್ರೆ ಒಂದ್ಸರಿ ಗೂಗಲಲ್ಲಿ ಮಣಿದೀಪ ಫ್ಯಾಷನ್ಸ್ ಅಂತ ಸರ್ಚ್ ಮಾಡಿ, ನಿಮಗೆ ನಮ್ಮದು ಓವರ್ ಆಲ್ ಇನ್ಫಾರ್ಮೇಷನೇ ಸಿಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀವಿ, ನಮ್ಮ ಅಡ್ರೆಸ್ ಎಲ್ಲಿದೆ, ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಆರಾಮ್ಸೆ ನೋಡಿಬಿಟ್ಟು ಬುಕಿಂಗ್ ಮಾಡ್ಕೋಬೋದು. ಇನ್ನು ಆ್ಯಕ್ಚುಲಿ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲೂ ಕೂಡ ನಾವು ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ, ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ಆ್ಯಕ್ಚುಲಿ ನಾವು ಕಸ್ಟಮರ್ ರಿವ್ಯೂಸ್ನ ಇನ್ನು ಎಷ್ಟೊಂದು ಜನ ಇನ್ಸ್ಟಾಗ್ರಾಮ್ ಕೂಡ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಅಂಥವ್ರು ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಅಪ್ಲೋಡ್ ಮಾಡಿರ್ತೀವಿ, ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಆಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಆಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ನೀವು ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಮ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.